ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದಂತಹ ಎಲ್ಲ ಶರಣರಲ್ಲಿ, ಸಂತರಲ್ಲಿ, ಅವಧೂತರಲ್ಲಿ, ಸಾಧು ಸತ್ಪುರುಷರಲ್ಲಿ, ತಂದೆ ತಾಯಿಯ ಸ್ವರೂಪರಾದ ತಮ್ಮೆಲ್ಲರಲ್ಲಿ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತ, ಇವತ್ತು ಒಬ್ಬ ಮಹಾಪುರುಷ ಲೋಕ ಕಲ್ಯಾಣಾರ್ಥವಾಗಿ ಯಾವ ರೀತಿ ತನ್ನ ಲೀಲೆಯನ್ನು ತೋರಿಸಿದ ಅನ್ನುವಂತಹ ಕಥೆಯನ್ನು ನೋಡೋಣ. ಪುಲಿಗೆರೆ ಸೋಮನಾಥ ಅಂಥೇಳಿ ನೀವು ಕೇಳಿದಿರಿ. ಪುಲಿಗೆರೆಗೆ ಈಗಿನ ಲಕ್ಷ್ಮೇಶ್ವರ ಅಂಥೇಳಿ ಕರೀತಾರೆ. ಲಕ್ಷ್ಮೇಶ್ವರದಲ್ಲಿ ಸೋಮನಾಥ ದೇವಾಲಯ ನೀವು ನೋಡಿರಬಹುದು. ಅಂತಹ ಲಕ್ಷ್ಮೇಶ್ವರದಲ್ಲಿ ಆಗಿನ ಸಂದರ್ಭದೊಳಗೆ ಅಂಕುಶ್ ಖಾನ್ ಅನ್ನುವಂತಹ ಬಾದಶಹ ಆಳ್ವಿಕೆಯನ್ನು ನಡೆಸ್ತಿರ್ತಾನೆ. ಬಾದಶಹನ ಕಾಲದಲ್ಲಿ, ಅಂಕುಶ್ ಖಾನನ ಕಾಲದಲ್ಲಿ ಸಾಕಷ್ಟು ಜನರಿಗೆ ಒಳ್ಳೆಯದನ್ನೇ ಮಾಡ್ತಾ ಬಂದಿರ್ತಾನೆ. ಆ ಸಂದರ್ಭದೊಳಗೆ ವಿಪರ್ಯಾಸವೋ ಏನೋ ಎಂಬಂತೆ ಲಕ್ಷ್ಮೇಶ್ವರದೊಳಗೆ ಬಹಳ ಕೆಟ್ಟ ಬರಗಾಲ ಪರಿಸ್ಥಿತಿ ಬಂತು. ಎಂತಹ ಬರಗಾಲ ಅಂತ ಹೇಳಿ ಅಂದ್ರ ಅದನ್ನ ಊಹೆ ಮಾಡ್ಕೊಲಿಕ್ಕೂ ಸಾಧ್ಯ ಇಲ್ಲ. ಅಂತಹ ಬರಗಾಲ, ಬಿಸಿಲಿನ ತಾಪಕ್ಕೆ ಜನ ತತ್ತರಿಸಿ ಹೋಗಿಬಿಟ್ಟಿತ್ತು. ಮಳೆ ಆಗುವ ಸಂದರ್ಭದಲ್ಲಿ ಒಂದು ಹನಿ ಮಳೆ ಕೂಡ ಅಲ್ಲಿ ಆಗಲಿಲ್ಲ. ಆವಾಗ ಏನ ಅಂಕುಶ ಖಾನನ ಆಡಳಿತ ಇತ್ತು, ಕೆಲವೊಂದಿಷ್ಟು ಆ ಪ್ರದೇಶದೊಳಗೆ ಇದ್ದಂತಹ ಬಾವಿಗಳಲ್ಲಿ ನೀರೆಲ್ಲ ಬತ್ತಿ ಹೋಗಿಬಿಡ್ತು.
ಜನರು ಒಂದು ವಾರದ ತನಕ ಸ್ನಾನಗಳನ್ನ ಮಾಡೋದು ಬಿಟ್ರು. ಕುಡಿಯಾಕ ನೀರು ಸಿಕ್ಕರೆ ಸಾಕಪ್ಪ ಅಂಥೇಳಿ ಅಂತಹ ಪರಿಸ್ಥಿತಿ ಬಂತು. ಎಲ್ಲಿ ನೀರಿರ್ತಾವೋ ಅಲ್ಲಿ ತಕ ದನಕರಗಳನ್ನ ತಗೊಂಡು ಹೋಗಿ ಅವುಗಳ ಮ್ಯಾಗ ಕೊಡ ಇಟ್ಕೊಂಡು ಹಂಡೆ ಇಟ್ಕೊಂಡು ನೀರು ತಂತಂದ ಮನೆಗೆ ಹಾಕೋತಿದ್ರು. ಬಹಳ ಗಂಭೀರ ಪರಿಸ್ಥಿತಿ ಬಂತು. ಎಷ್ಟೋ ಜನ ಏನು ಮಾಡ್ರು, ಆ ಪ್ರದೇಶವನ್ನ ಬಿಟ್ಟು ಹೋಗಬೇಕು ಅಂಥೇಳಿ ತೀರ್ಮಾನ ಕೂಡ ತಗೊಂತಾರ. ಅಂತಹ ಬರಗಾಲದ ಪರಿಸ್ಥಿತಿ ಲಕ್ಷ್ಮೇಶ್ವರಕ್ಕೆ ಬಂತು, ಪುಲಿಗೆರೆಗೆ. ಆವಾಗ ಅಂಕುಶ ಖಾನ್ ನೋಡ್ರಿ, ಆಡಳಿತದೊಳಗೆ ಉತ್ತಮ ರೀತಿಯಲ್ಲಿ ತನ್ನ ಕಾರ್ಯಗಳನ್ನ ಮಾಡ್ತಿದ್ದ. ಅದರ ಸಲುವಾಗಿ ಒಂದು ತೀರ್ಮಾನಕ್ಕೆ ಬಂದ ಅಂಕುಶ್ ಖಾನ್ ಏನು ಅಂತಂದ್ರೆ, ಪುಲಿಗೆರೆಯೊಳಗ ಲಕ್ಷ್ಮೇಶ್ವರದೊಳಗ ಒಂದು ದೊಡ್ಡದಾದ ಬಾವಿಯನ್ನ ಕಟ್ಟಿಸಬೇಕು. ಸಾಕಷ್ಟು ಪ್ರಮಾಣದ ಏನಪ್ಪಾ ಅಂತಂದ್ರ ನೀರು ಸಂಗ್ರಹಣೆ ಆಗ್ಬೇಕು, ಅದ್ರೊಳಗ ಅಷ್ಟು ದೊಡ್ಡದಾದ ಒಂದು ಬಾವಿ ತೆಗಿಬೇಕು ಅಂತೇಳಿ ತೀರ್ಮಾನ ಮಾಡಿದ. ಆ ತೀರ್ಮಾನಕ್ಕೆ ನೋಡ್ರಿ, ತನ್ನ ಎಲ್ಲ ಖಜಾನೆಯೊಳಗಿರುವಂತಹ ಬೊಕ್ಕಸದ ಹಣ ಏನೈತಿ ಅದನ್ನು ವ್ಯಯ ಮಾಡಬೇಕು ಅಂಥೇಳಿ ಎಲ್ಲ ಸೇವಕರಿಗೆ ಹಚ್ಚಿ ಬಾವಿ ತೆಗೆಯುವ ಕೆಲಸದಲ್ಲಿ ತೊಡಗ್ತಾನೆ. ಬಹಳ ದೊಡ್ಡ ಪ್ರಮಾಣದ ಬಾವಿ. ಈಗ ನೀವು ಬಾವಿಯನ್ನು ನೋಡೋದಂತಂದ್ರೆ ಬಹಳ ಸಣ್ಣ ಪ್ರಮಾಣದ ಬಾವಿಗಳಿವು. ಅವು ಆಗಿನ ಕಾಲದ ರಾಜರ ತೆಗೆಸಿರುವಂತಹ ಬಾವಿಗಳು ಅಂತಂದ್ರೆ ಇಡೀ ಒಂದು ಸಂಸ್ಥಾನಕ್ಕೆ ನೀರನ್ನ ಕೊಡುವಂತಹ ಬಾವಿಗಳು, ಅಷ್ಟು ದೊಡ್ಡದಾದ ಬಾವಿಗಳು. ಈಗ ವಿಜಯಪುರದಲ್ಲಿ ನೀವು ನೋಡಿರ್ಬೋದು, ತಾಸ್ಬಾವಡಿ ಮತ್ತು ಚಂದಾಬಾವಡಿ ಅಂತ ಹೇಳಿ ಎರಡು ದೊಡ್ಡದಾದಂತಹ ಬಾವಿಗಳಿವೆ. ಅವು ಎಂದೂ ಬತ್ತೇ ಇಲ್ಲ, ಅಂತಹ ದೊಡ್ಡ ದೊಡ್ಡದ ಬಾವಿಗಳು. ಅಂಥದನ್ನ ಲಕ್ಷ್ಮೇಶ್ವರದೊಳಗೆ ಮಾಡಬೇಕು ಅಂಥೇಳಿ ಅಂಕುಶ್ ಖಾನ್ ಬಾದಶಾ ತೀರ್ಮಾನ ಮಾಡಿದ. ಅದಕ್ಕೆ ಬಾವಿ ತೆಗೆಯುವ ಕಾರ್ಯ ಏನೋ ಶುರು ಆಯಿತು. ಅದರ ವಿಪರ್ಯಾಸ ಏನು ಅಂತಂದ್ರೆ, ಬಿರು ಬಿಸಿಲು, ಬಾವಿ ತೆಗಿಲಾಕ ಏನು ಜನ ಬರ್ತಿತ್ತು, ಆ ಬಾವಿಯನ್ನ ತೋಡಿ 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 ಸುಸ್ತಾಗಿ ಎಷ್ಟೋ ಜನ ಸಾವನ್ನು ಅಲ್ಲಿ ಅನುಭವಿಸ್ತಾರ, ಸಾಯ್ತಾರ. ಅಷ್ಟು ಸುಡು ಬಿಸಿಲು, ಕುಡಿಲಾಕರೆ ಒಂದು ಹನಿ ನೀರಿಲ್ಲ. ಅವಾಗ ಎಲ್ಲೆಲ್ಲಿದೋ ನೀರು ತಂದ ಆಳುಗಳಿಗೆ ನೀರು ಕೊಡಬೇಕಾಗಿತ್ತು.
ದನಕರುಗಳೆಲ್ಲ ಸಾಯ್ಲಕತ್ತು. ಸ್ವಲ್ಪ ಜನ ದನಕರುಗಳನ್ನೆಲ್ಲ ಮಂದಿಗೆ ಮಾರಿಬಿಟ್ರು. ಏನ್ ಮಾಡೋದು ಮತ್ತ ಅವಕ್ಕೆ ತಿನ್ಲಾಕ ಮೇವಿಲ್ಲ ಏನಿಲ್ಲ ಅಂತ ಪರಿಸ್ಥಿತಿ ಒಳಗೆ ದನಕರ ಇಟ್ಕೊಂಡು ಏನ್ ಮಾಡೋದು ಅಂತ ಹೇಳಿ ಅವನು ಮಾರಿಬಿಟ್ರು. ಸಾಕಷ್ಟು ಹೊಲ ಅದ ರೈತರ ಹತ್ತಿಕ, ಆದ್ರ ಹೊಲದಲ್ಲಿ ಏನೂ ಬೆಳೆ ಇಲ್ಲ, ಎಲ್ಲ ಒಣಗಿ ಹೋಗಿಬಿಟ್ಟದ, ಕುಡಿಲಿಕ್ಕೆ ಸಹ ನೀರು ಸಿಗ್ತಾ ಇಲ್ಲ. ಇಂಥ ಪರಿಸ್ಥಿತಿ ಒಳಗ ಬಾದ್ಶಾ ಹೇಳ್ಯಾನಂತ ಹೇಳಿ ಬಾವಿ ತೆಗಿಲಾಕ ಏನು ಬಾವಿ ತೆಗಿತಿತ್ತು ಜನ, ಅವರಿಗೆ ಹಣ ಕೊಟ್ಟ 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 ಬಾದ್ಶಾನ ಖಜಾನೆ ಎಲ್ಲ ಖಾಲಿಯಾಗಿ ಹೋಯ್ತು. ಅವಾಗ ಬಾದ್ಶಾ ನೋಡ್ರಿ ಏನ್ ಮಾಡಿದ ಅಂತಂದ್ರ, ಲಕ್ಷ್ಮೇಶ್ವರದೊಳಗಿರುವಂತಹ ಸಿರಿವಂತರು ಯಾರಿದ್ದಾರ ಅವ್ರಿಗೆಲ್ಲ ಸಹಾಯಾರ್ಥವನ್ನ ಕೋರಿ, ನಿಮ್ಮಲ್ಲಿರುವಂತಹ ಹಣಗಳನ್ನೆಲ್ಲ ಕೊಡ್ರಿ ಕೂಲಿ ಆಳುಗಳಿಗೆ, ಅವರು ದುಡಿಲಿ ಅಂತ ಹೇಳಿ ಅವನು ದುಡಿಸ್ತಿದ್ದ. ನೋಡ್ರಿ, ಅವನ ಉದ್ದೇಶ ಏನೋ ನಿಜ ಇತ್ತು, ಖರೆ ಇತ್ತು, ಒಳ್ಳೇದಾಗಬೇಕು ಎಲ್ಲ ಅಂತ ಹೇಳಿ. ಆದ್ರ ಆ ಕೂಲಿ ಆಳುಗಳು ಏನ್ ಮಾಡ್ತಿದ್ವು ಅಂತಂದ್ರ, ದುಡದ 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 ನಿತ್ರಾಣಾಗಿ ಸಾಯ್ಲಕ್ ಹತ್ತಿದ್ರು. ಅವರು ಶಪಿಸ್ತಿದ್ರು, ಏನು ಬಾದ್ಶಾ ನಮಗ ಹಿಂಗ ದುಡ್ಸಾಕತ್ತಾನ, ಸಾಯ್ಲಕತ್ತೈತಿ ಮಂದಿ ಅಂತ ಹೇಳಿ. ಏನ್ ಮಾಡ್ರು ಒಂದ್ ಹನಿ ನೀರು ಬರ್ತಾ ಇಲ್ಲ. ಬಹಳ ದೊಡ್ಡ ಪ್ರಮಾಣದ ಬಾವಿಯನ್ನ ತೆಗಿಲಕತ್ತಾರ. ಅವಾಗ ಸ್ವಲ್ಪ ಜನ ಸಾಯ್ಲಕತ್ತು, ಕೆಲಸಕ್ಕ ಯಾರು ಜನ ಬರವಾರಾದ್ರು. ಎಲ್ಲರೂ ಆ ಬಾದ್ಶಾನ ಏನ ಆಸ್ಥಾನದ ಸೀಮೆ ಇತ್ತು, ಗಡಿ ಇತ್ತು, ಆ ಗಡಿ ದಾಟಿ ದಾಟಿ ಬ್ಯಾರೆ ಕಡೆ ಹೊಂಟಿತು ಮಂದಿ, ವಲಸೆ ಹೊಂಟಿತು, ಗುಳೆ ಹೊಂಟಿತು ಅಂತ ಏನ್ ನಾವು ಕರಿತೀವಲ್ಲ ಹಂಗ. ಎಲ್ಲಾ ಪ್ರದೇಶ ಬೇರೆ ಬೇರೆ ಪ್ರದೇಶಕ್ಕ ತಮ್ಮ ತಮ್ಮ ಸಾಮಾನುಗಳನ್ನು ತಗೊಂಡು ಹೆಂಡ್ರನ ಮಕ್ಕಳನ್ನ ಕರ್ಕೊಂಡ ಮಂದಿ ಊರು ಬಿಟ್ಬಿಟ್ಟು ರಾತ್ರೋ ರಾತ್ರಿ ಹೋಗ್ಲಕೈತು. ಯಾಕ ಊರಾಗಿದ್ರ ಬಾದ್ಶಾ ದಗದ ಹೇಳ್ತಾನ, ಅದನ್ನ ಮಾಡ್ಬೇಕಾಗ್ತೈತಿ, ಇಲ್ಲ ಅನ್ನಕ ಬರೋದಿಲ್ಲ, ಕುಡಿಯಾಕ ನೀರಿಲ್ಲ, ಜನ ಸಾಯಾಕತ್ತಾರ. ಏನೋ ನೀರು ವ್ಯವಸ್ಥೆ ಇತ್ತು, ಆಹಾರದ ವ್ಯವಸ್ಥೆ ಇತ್ತು ಅಂತಂದ್ರ ತಿಂದು ಉಂಡು ಮಾಡಿ ಬಾವಿ ತೆಗಿಬಹುದಾಗಿತ್ತು. ಆದ್ರೆ ಪರಿಸ್ಥಿತಿ ಅದಾಗಲೇ ಕೈಮೀರಿ ಬಹಳ ಹೋಗಿತ್ತು. ಹಿಂಗಿದ್ದಾಗ ಎಷ್ಟು ದೊಡ್ಡ ಪ್ರಮಾಣದ ಬಾವಿಯನ್ನ ತೆಗಿಲಾಕತ್ತಾರ್ರಿ. ಬಹಳ ಆ ಕಲ್ಲು ಬಂಡೆಗಳಿಂದ ಕೂಡಿರುವಂತಹ ಪ್ರದೇಶ ಅದು. ಎಷ್ಟ ಗುದ್ಲಿ ಸನಿಕೆ ಹಾರಿಗಳಿಂದ ಹಡ್ಡಿ ಹಡ್ಡಿ ಬಾವಿ ತೆಗಿಬೇಕಾಗ್ತಿತ್ತು. ಒಂದು ದಿವ್ಸಗಟ್ಲೆ ಏನಪ್ಪಾ ಅಂತಂದ್ರ ನೂರಾರು ಜನ ಅಲ್ಲಿ ಬಾವಿ ತೆಗೆದ್ರು, ಹಡ್ಡರು. ಒಂದ 2 ಇಂಚ್ ನೆಲ ಹಡ್ಡೋದಾಗ್ತಿಲ್ಲಾಗಿತ್ತು, ಅಷ್ಟು ಕಲ್ಲು ತುಂಬಿತ್ತದ. ಕಲ್ಲು ಹೊಡಿಬೇಕಲ್ರಿ, ಈಗಿನ ಗತೆ ಅವಾಗ ಯಾವುದೋ ಸಾಧನಗಳಿಲ್ಲಾಗಿದ್ದು, ಹಾರಿ ಗುದ್ದಲಿ ಇಂಥವುಗಳನ್ನ ತೊಗೊಂಡು ಮಾಡಬೇಕಾಗಿತ್ತು.
ಬಿಟ್ಟು ಹೋದ್ರ ಬಾದ್ಶಾನ್ ಏನಪ್ಪಾ ಅಂತಂದ್ರ ಎದುರು ಹಾಕೋಬೇಕಾಗ್ತತಿ. ಹಂಗ ಮಾಡ್ಕೋತಿದ್ರ ಅಲ್ಲೇ ನಿತ್ರಾಣಾಗಿ ಸಾಯ್ಬೇಕಾಗ್ತತಿ. ಜನರ ಪರಿಸ್ಥಿತಿ ಹೆಂಗಾತು ಅಂತಂದ್ರ ಅಡಕೊತ್ತಿನಲ್ಲಿ ಹೆಂಗ ಅಡಿಕೆಯನ್ನಿಟ್ಟಾಗ ಎರಡೂ ಕಡೆ ಕಟ್ ಮಾಡ್ತತಿವೋ ಆ ರೀತಿ ಪರಿಸ್ಥಿತಿ ಆಗಿಬಿಡ್ತು. ಈ ಕಡೆ ಬಿಟ್ಟು ಹೋಗ್ಲಾಕೂಬಾರ್ದು, ಈ ಕಡೆ ಬಾವಿ ತೆಗಿಲಾಕೂಬಾರ್ದು. ಅವಾಗ ಬಾದಶಾನ ಮತ್ತೊಂದು ಆಜ್ಞೆ ಆಯಿತು, ಯಾವ ಮತಭೇದಗಳು ಇಲ್ಲ, ಹಿಂದೂ ಮುಸ್ಲಿಂ ಯಾರು ಬೇಕಾದವ್ರು ಇರಲ್ರಿ, ನೀವು ಎಲ್ಲರೂ ಯಾರ ಊರಾಗ ಅದಾರಲ್ಲ ಎಲ್ಲರೂ ಬಾವಿ ತೆಗಿಲೇಬೇಕಂತ ಹೇಳಿ ಆಜ್ಞೆ ಮಾಡಿಬಿಟ್ಟ. ಎಲ್ಲ ಮುಸ್ಲಿಂ ಜನಾಂಗಿತ್ತು, ಹಿಂದೂ ಜನಾಂಗಿತ್ತು, ಎಲ್ಲರೂ ಆಜ್ಞೆ ಆದ ಕೂಡಲೇ ಒಂದೊಂದು ದಿವಸ ಒಂದೊಂದು ದಿವಸ ಎಲ್ಲರೂ ಪಾಳೆ ಹಾಕೊಂಡ್ರು. ಒಂದು ದಿವಸ ಹಡ್ಡಿ ಬರೋದ್ರಾಗಂದ್ರ ಒಂದ 100ರೊಳಗ 50 ಮಂದಿ ಸಾಕಪ್ಪ ಸಾಕ್ ಶಿವ ಶಿವ ಅಂತ ಹೇಳಿ ಮನಿಗೆ ಬಂದು ಬರೋದ್ರಾಗ ನಿತ್ರಾಣಾಗಿ ಕೆಲವೊಂದಿಷ್ಟು ಜನ ಸಾಯ್ಲಕತ್ಬಿಟ್ರು. ಕುಡಿಲಾಕ ನೀರಿಲ್ಲ, ತಿನ್ಲಾಕ ಊಟಿಲ್ಲ. ಅವಾಗ ಸಿರಿವಂತರು ಇದ್ದವ್ರನ್ನೂ ಸಹ ಬಿಡ್ಲಿಲ್ಲ ಬಾದ್ಶಾ. ಯಾರ ಸಿರಿವಂತರದರಿ ಏನದರಿ, ನೀವೇನೇ ಇದ್ರು ಕೂಡ ಇಲ್ಲಿ ಬಾವಿ ತೆಗಿಲಿಕ್ಕೆ ಬರಲೇಬೇಕು ಅಂತ ಹೇಳಿ ಆಜ್ಞೆ ಮಾಡಿಬಿಟ್ಟ. ಅವಾಗ ನೋಡ್ರಿ, ದೊಡ್ಡ ದೊಡ್ಡ ಶ್ರೀಮಂತರು ಇದ್ದವ್ರಿದ್ರು, ದೇಸಾಯಿಗಳು ಇದ್ರು. ಅವಾಗ ಎಲ್ಲ ಬಹಳ ದೊಡ್ಡ ಪ್ರಮಾಣದ ಶ್ರೀಮಂತರ ಜನ ಇತ್ತು. ಅವರೆಲ್ಲರೂ ಎಂದೂ ಸನಿಕಿ ಬುಟ್ಟಿ ಗುದ್ಲಿ ಪಿಕಾಸಿ ಅಂತವನ್ನ ಹಿಡ್ದವ್ರೇ ಅಲ್ಲ. ಆದರೂ ಬಂದ ರಾಜನ ಆಜ್ಞೆ ಆಗೈತಿ ಅಂತ ಹೇಳಿ ಬಾವಿ ತೋಡ್ಲಾಕ್ ನಿಂತ್ರು. ಒಂದ 4 ಪೆಟ್ಟ ಹಾಕುದ್ರಾಗ ಅವ್ರ ಕೈಗೆಲ್ಲ ಗುಳ್ಳೇಳಕತ್ತವ್ರಿ. ಯಾಕಂದ್ರ ಎಂದೂ ಅವ್ರ ಕೆಲಸ ಮಾಡಿದವ್ರೆಲ್ಲ ಅಂತವ್ರನ್ನ ಕೆಲ್ಸಕ್ಕೆ ಹಚ್ಚಿಬಿಟ್ಟಿದ್ದ ಬಾದ್ಶಾ. ಬಾದ್ಶಾನ ಉದ್ದೇಶ ಚಲೋ ಇದ್ರು ಆ ಊರೊಳಗಿನ ಜನ ಏನ್ ಮಾಡಾಕತ್ರು, ಎಷ್ಟು ನಮಗ ತ್ರಾಸ ಕೊಡಾಕತ್ತಾನಪ್ಪ ಅಂತ ಹೇಳಿ ಬಾದ್ಶಾನಿಗೆ ಶಾಪ ಕೊಡಾಕತ್ರು. ಎಂತ ಬಾದ್ಶಾ ಇವ, ಮಂದಿ ಸಾಯಾಕತ್ರು ಇಂಥ ದಗದ ಹಚ್ಚಾಕತ್ತಾನ ನಮಗ ಅಂತ ಹೇಳಿ ಸರಾಪ್ಸಾಕತ್ರು. ಆಗ ಸ್ವಲ್ಪ ಜನ ಏನನ್ನೋರು, ಅದಾಗಲೇ ಲಕ್ಷ್ಮೇಶ್ವರದೊಳಗ ಏನ ಪಿಡ್ಡವೆ ಅಂತ ಹೇಳಿದ್ಳು, ಆಕಿನ ಸಾವಾಗಿತ್ ನೋಡ್ರಿ. ಆ ಪಿಡ್ಡವೆಯನ್ನ ಬದುಕಿಸಿರುವಂತಹ ಮೌನೇಶನ ನೆನಪಾಯ್ತು ಅಲ್ಲಿ ಲಕ್ಷ್ಮೇಶ್ವರ ಜನಕ್ಕೆ. ಯಾಕಂದ್ರ ಈ ಕಥೆಯನ್ನ ನಾನು ಹಿಂದಿನ ಅವಧಿಯೊಳಗೆ ಹೇಳೇನಿ, ನಾನು ಅದನ್ನ ನೀವು ನೋಡಬಹುದು. ಅಂತಹ ಮೌನೇಶ ಬಂದ ಯಾಕೆ ನಮ್ಮ ಕಷ್ಟಗಳನ್ನ ಮತ್ತೆ ಬಗೆಹರಿಸಬಾರದು ಅಂತ ಹೇಳಿ ಸ್ವಲ್ಪ ಜನ ವಿಚಾರ ಮಾಡ್ಕೊಂಡ್ರು. ಯಾಕಂದ್ರ ಆ ಲೀಲೆ, ಪಿಡ್ಡವ್ಯನ ಲೀಲೆ ಎಲ್ಲ ಜನರಿಗೆ ಗೊತ್ತಿತ್ತು, ಬಾದ್ಶಾಗನು ಸಹ ಅದು ತಿಳಿದಿತ್ತು. ಸ್ವಲ್ಪ ಜನ ಏನ್ ಮಾಡೋರು, ಬಾವಿ ತೋಡ್ಲಿಕ್ಕೆ ಬರೋಕ್ಕಿಂತ ಮುಂಚೆ ಆ ಪುಲಿಗೆರೆ ಸೋಮನಾಥನ ದೇವಾಲಯಕ್ಕೆ ಹೋಗಿ ಮುಂಜಾನೆ ಪೂಜೆ ಭಜನೆಗಳನ್ನ ಮಾಡ್ತಿದ್ರು. ಮೌನೇಶ ಎಲ್ಲಿದ್ದೀಪ ಬಾ, ಮತ್ತ ನಮ್ಮ ಕಷ್ಟ ಇಂಥದ್ ಬಂದೈತಿ, ನಮ್ಮ ಸಾವನ್ನ ನೀ ನೋಡ್ಬೇಕಂತೀಯೋ ಏನ್ ನಮ್ಮನ್ನ ಬದ್ಸಲಾಕ ಬರ್ತೀಯೋ ಅಂತ ಹೇಳಿ ಜನ ಅಂಗಲಾಚಿ ಬೇಡ್ತಿತ್ರಿ, ಅಂಗಲಾಚಿ ಬೇಡ್ತಿತ್ತು.
ಬಹಳ ಕಷ್ಟದ ಪರಿಸ್ಥಿತಿ ಬಂದ್ಬಿಟ್ಟಿತ್ತು ಆಗಿನ ಸಂದರ್ಭದೊಳಗ. ಜನರ ಅದು ದುಃಖವನ್ನ ನೋಡ್ಲಾರ್ದ ಇನ್ನೇನು ಸೋಮನಾಥನೇ ಎದ್ದು ಬರಬೇಕು ಅಂತಹ ಪರಿಸ್ಥಿತಿ ಬಂದ್ಬಿಟ್ಟಿತ್ತು. ಹೀಗಿರುವಾಗ ರಾಜನ ಸೇವಕರು ಯಾರಿದ್ರು, ಬಾದ್ಶಾನ ಸೇವಕರು ಯಾರಿದ್ರು, ಅವ್ರ ಊರಾಗ ಯಾವ ಜನ ಬರ್ತೈತಿ ನೋಡ್ರಿ, ಆ ಜನನ ತಂದ ಆ ಒತ್ತಾಯದ ಮೇರೆಗೆ ಬಾವಿ ತೋಡುವ ಕೆಲಸಕ್ಕೆ ಹಚ್ತಿದ್ರು. ಹಿಂಗಾಗಿ ಮಗ್ಲಾಗಿನ ಊರಿಗೆ ಏನ ಆ ಸುದ್ದಿ ಮುಟ್ಟಿತ್ತು, ಅವ್ರು ಯಾರೋ ಈ ಕಡೆ ಲಕ್ಷ್ಮೇಶ್ವರ ಕಡೆ ಹಾಯ್ತಿಲ್ಲಾಗಿದ್ರು, ನಮ್ಮನು ಎಲ್ಲಾರು ದಗದ್ ಕಚ್ಚಾನ ಬಾ ಅಂದಂಗ. ಅವಾಗ ಸುತ್ತಮುತ್ತಲಿನ ಎಲ್ಲಾ ಪ್ರದೇಶಕ್ಕ ರಾಜನ ಸೈನಿಕರು ಹುಡುಕ್ಯಾಡಕತ್ರು, ಯಾರ್ರೀ ಹೊಸ ಮನುಷ್ಯರು ಸಿಗ್ತಾರನ ಅವ್ರನ್ನ ತಂದು ಹಚ್ಬೇಕಂತ ಹೇಳಿ. ಅವಾಗ ಒಂದು ಪ್ರದೇಶದೊಳಗ ಒಬ್ಬ ದೈತ್ಯ ದೇಹವನ್ನ ಹೊಂದಿರುವಂತಹ ದಷ್ಟಪುಷ್ಟನಾದಂತಹ ಒಬ್ಬ ಫಕೀರ ಕುಂತಿದ್ದ. ಫಕೀರ ನೋಡ್ರಿ ಹಸಿರ ಬಟ್ಟೆಯನ್ನ ತೊಟ್ಟಿದ್ದ, ಕೈಯೊಳಗ ಆ ಭಿಕ್ಷಾ ಪಾತ್ರೆ ಏನ್ ಕರೀದಿರ್ತೈತಲ್ಲ ಅದನ್ನ ಹಿಡ್ಕೊಂಡು ಕುಂತಿದ್ದ. ನವಿಲುಗರಿಯ ಒಂದು ಇಟ್ಕೊಂಡಿದ್ದ ಮಗ್ಲ, ತಲೆಗೆ ಹಸಿರು ಪೇಟ ಸುತ್ತಕೊಂಡಿದ್ದ. ಫಕೀರ ಕುಂತು ಬಿಟ್ಟಿದ್ದ. ಬಾದ್ಶಾನ ಸೈನಿಕರು ಬಂದು, ಏ ಫಕೀರ ಯಾವೂರವನಿ ಅಂದ್ರು. ನಾ ಯಾವ ಊರವ ಆದ್ರ ನಿಮಗೇನಪ್ಪಾ ಅಂದಿವ ಫಕೀರ. ಇಲ್ಲ, ಬಾವಿ ತೋಡೋ ಕೆಲಸ ನಡ್ದೈತಿ ಊರಾಗ, ಮತ್ತ ಇಷ್ಟು ದೈತ್ಯ ದೇಹವನ್ನು ಹೊಂದಿದಿ, ಈ ದೇಹವನ್ನ ದಂಡಸಬಾ ಅಂದ್ರ ಅವ್ರು. ಯಾ ಅಲ್ಲ, ಏ ಕ್ಯಾ ಬೋಲ್ ರಹೇ ಆಪ್ ಅಂದ ಫಕೀರ. ಏನ್ ಮಾತಾಡಕತ್ತೀರಿ ನೀವು? ಏನಪ್ಪಾ ನಾವ್ ಇದ್ದದ ಹೇಳಿವು, ಮತ್ ನೀ ನಡಿ ಅಂದ್ರ ಅವ್ರು. ಏ ಬಾದ್ಶಾಕ ಹುಕುಮ್ ಹೈ ತು ಚಲೋ ಅಂದ್ರು. ಅದು ರಾಜನ ಆಜ್ಞೆ ಐತಿ, ನೀ ನಡೆಯಬೇಕಂದ್ರ ಅವ್ರು ಸೇವಕರು. ಏನಪ್ಪಾ ಏನು ರಾಜನ ಆಜ್ಞೆ ಅಂದ್ರ ಊರಾಗಿನವ್ರು ಎಲ್ಲರೂ ಬಾವಿ ತೆಗಿಬೇಕನ, ನಿಮ್ಮ ರಾಜಾಗ ತೆಗಿಲಾಕ ಹೇಳ್ರಿ ಅಂದವ ಫಕೀರ. ಏ ಏನ್ ಮಾತಾಡಕತ್ತಿ, ಎಲ್ಲರೇ ಈ ವಿಷಯ ಬಾದ್ಶಾಗ್ ಗೊತ್ತಾತಂದ್ರ ನೀ ಉಳಿಯೋದಿಲ್ಲ ಅಂದ. ಗೊತ್ತಾದ್ರೂ ಉಳಿದಿಲ್ಲ, ಈಗ ಹೋಗಿ ಬಾವಿ ತೆಗಿಲಾಕ ಏನ್ ಹೋಗ್ಯಾರಲ್ಲ ಅವರು ಉಳ್ಯಾಕತ್ತಿಲ್ಲ, ಏನ್ ಇದ್ರೊಳಗ ವ್ಯತ್ಯಾಸ ಐತಿ ನಡಿ ಅಂದ ಫಕೀರ. ನೀವೇನ್ ಹಿಂಗ ಮಾತಾಡ್ತಾನಲ್ಲ ಅಂತ ಹೇಳಿ ಸೇವಕರು ಅವನ ಮೇಲೆ ಒತ್ತಾಯ ಮಾಡಕ್ ಬಂದ್ರು. ಏ ಬರ್ತೀಯೋ ಏನ ಮತ್ತ ಏನ ಎಳ್ಕೊಂಡು ಹೋಗ್ಬೇಕು ನಿನ್ನ ದರ ದರ ಅಂತ ಹೇಳಿ. ಅವಾಗ ಏನ ನಿಮ್ಮ ಬಾದ್ಶಾನ ದಬ್ಬಾಳಿಕೆ ಬಹಳ ಆಗೈತ್ಲ ಇದ, ನಾನು ಒಬ್ಬ ಫಕೀರ ಅದಾನೆ, ಫಕೀರನ ಮೇಲೆ ನೀವು ಈ ರೀತಿ ದಬ್ಬಾಳಿಕೆ ಮಾಡ್ತೀರಂದ್ರೆ ಇಲ್ಲಿರುವಂತ ಜನರ ಮೇಲೆ ನೀವು ಎಷ್ಟು ದಬ್ಬಾಳಿಕೆ ಮಾಡಿರಬಾರ್ದು ಅಂತ ಹೇಳ ಅಂದ ಫಕೀರ. ಅವಾಗ ಸೇವಕರಂದ್ರು, ಮಾತಾಡಿ ಮಾತಾಡಿ ಹೈರಾಣ ಆಗಬೇಡ, ಇದನ್ನ ಮಾತಾಡಿ ಅಷ್ಟು ಹೈರಾಣ ಆಗ್ಲತ್ತಿದಲ್ಲ ಅಷ್ಟು ಬಾವಿ ತೆಗಿ ನಡಿ ಅಂದ್ರ ಅವ್ರು. ಅವ್ರಿಗೇನ್ರಿ ಬಾದ್ಶಾನ ಆಜ್ಞೆ ಆಗಿತ್ತು, ಒಟ್ಟ ಯಾರು ಬರ್ತಾರಲ್ಲ ಅವ್ರನ್ನ ಬಾವಿ ತೆಗಿಲಾಕ ಹಚ್ಚಬೇಕು.
ಹಿಂಗಿದ್ದಾಗ ಆಯ್ತು ಅಂತ ಹೇಳಿ ಅವನನ್ನು ಎಳ್ಕೊಂಡು ಹೋದ್ರು. ಬ್ಯಾಡ ಬ್ಯಾಡ ಅಂದ್ರು. ಎಳ್ಕೊಂಡು ಹೋಗಿ ಬಾವಿ ಮ್ಯಾಗ ನಿಲ್ಲಿಸ್ರು. ಬಾವ್ಯಾಗ ನೂರಾರು ಜನ ಮ್ಯಾಗ ನಿತ್ರಾಣಾಗಿ ಒದ್ದಾಡ್ತಿರುವಂತ ಸ್ವಲ್ಪ ಜನ ದೊಡ್ಡದಾದಂತಹ ಬಾವಿ ತೆಗಿಲಕತ್ತಾನ ಬಾದಶಾಹ, ತೆಗಿಸ್ಲಕತ್ತಾನ. ಒಳಗ ಜನ ಆ ಗುದ್ಲಿ ಸನಿಕಿ ತೊಂದು ಹಡ್ಲತ್ತಾರ್ರಿ, ಕಲ್ಲು ಬಂಡೆಗಳದಾವು. ಎಷ್ಟು ಮಾಡ್ರನು ಏನಪ್ಪಾ ಅಂತಂದ್ರ ಬೆವರು ಸೋರಿಸ್ರು ಒಂದು ಇಂಚ್ ಏನಪ್ಪಾ ಅಂತಂದ್ರ ಬಾವಿ ಅದು ತಳಗ ಇಳಿವಾತು. ಬಹಳ ದೊಡ್ಡದ ಅದಾಗಲೇ ಬಾವಿ ತೆಗೆದು ಬಿಟ್ಟಿದ್ರು. ನೀರಿನ ಅದ ಗುರುತೇ ಇಲ್ಲ ಅಲ್ಲಿ, ನೀರು ಸಿಗತೈತೆ ಅನ್ನುವಂಥದ್ದು ಆ ಊಹೆ ಕೂಡ ಮಾಡ್ಲಾರ್ದಷ್ಟು ಒಣ ಭೂಮಿ ಇತ್ತದು. ಅವಾಗ ಆ ಪಕೀರ್ ಮ್ಯಾಗ ನಿಂತು ನೋಡಕತ್ತಿದ್ದ, ಏ ಏನ್ ಕೆಲಸ ಮಾಡಾಕತ್ತೀರ್ಲೇ ನೀವ, ಏನ್ ಕೆಲಸ ಮಾಡ್ಲತ್ತೀರಿ ನೀವು, ಹಿಂಗ ದುಡ್ಸಲಾತನ ನಿಮ್ಮ ಬಾದ್ಶಾ, ಏನ್ ಹಿಂಗ ದುಡ್ಸುದ್ರತತಿ ಪ್ರಜೆಗಳನ್ನ ಅಂಥೇಳಿ ಮ್ಯಾಗ ಪಕೀರ್ ಬೈಯಾಕತ್ತಾನ. ಅವಾಗ ತಳಗ ನಿಂತ ಜನನವರು, ಇದ್ ನೋಡಿ ಯಾವ್ದು ಹೊಸದಾಗಿ ಬಂದೈತಿ, ಇದಕ್ಕಿನ್ನೂ ಗೊತ್ತಿಲ್ಲ, ಇದು ಮಾತಾಡಿ ಮಾತಾಡಿ ಬಡ್ಸೋನ್ ಸಾಯ್ತೈತೋ ಏನು ಬಾವಿ ತೆಗದ್ ಸಾಯ್ತೈತೋ ಅಂತ ಹೇಳಿ ಕೆಳಗ ನಿಂತ ಜನನವ್ರು. ಮ್ಯಾಗ ಸ್ವಲ್ಪ ಜನ ನಿತ್ರಾಣ ಆದ ಜನನವ್ರು, ಸುಮ್ಮ ಯಾಕ ಮಾತಾಡಕತ್ತಿದಿ, ಬಾದ್ಶಾಗ್ ಗೊತ್ತಾತಂದ್ರ ಇಲ್ಲೇ ನಿನ್ನ ಎರಡು ತುಂಡು ಮಾಡಿಬಿಟ್ಟನು, ಸುಮ್ಮ ಮಾತಾಡಲ್ಲ ಬಾವಿ ತೆಗಿ ನಡಿ ಅಂತ ಹೇಳಿ. ಅವಾಗ ಏನು ನಿಮ್ಮ ಬಾದ್ಶಾ ನನ್ನೇನ್ ಮಾಡವದಾನ ಅಂತ ಹೇಳಿ, ಯಾಕಂದ್ರ ಇವ್ ಬಾಳ ದೇಹದಾಢ್ಯ ಹೊಂದಂತ ಫಕೀರಾಗಿದ್ದ ನೋಡ್ರಿ. ಆ ಫಕೀರ ಬಡ ಬಡ ತಳಗ ಇಳ್ಕೋತ ಹೋದ ಬಾವ್ಯಾಗ. ಸರಿ ಇರ್ಲಿ, ನೀವ್ ಎಲ್ಲರೂ ಇಲ್ಲಿ ಯಾರು ನಿಲ್ಬೇಡ್ರಿ, ಎಲ್ಲರೂ ಮ್ಯಾಗ ಹೋಗ್ರಿ ಅಂದ. ಮ್ಯಾಗ ಹೋಗ್ರಿ ಅನ್ನಂತಂತ್ಲೆ ಯಾಕ ಏನ ಅಂತ ಹೇಳಿ ಸ್ವಲ್ಪ ಜನ ಅನ್ನೋರು, ಸ್ವಲ್ಪ ಜನ ಹಂಗ ಏನ್ ಹುಚ್ಚರ್ಗತೆ ಮಾತಾಡ್ತಾನೆ ಬಿಡಪ್ಪ, ಮೊದ್ಲ ಫಕೀರ್ ಅದಾನವ ಹಂಗ ಮಾತಾಡ್ತಾನಂತ ಹೇಳಿ ಸ್ವಲ್ಪ ಜನ ಕೆಳಗ ಮಾರಿ ಮಾಡಿ ಅದು ಬಾವಿ ತೆಗಿಯೋರು. ಸ್ವಲ್ಪ ಜನ ಯಾಕೆ ಮ್ಯಾಗ ಹೋಗ್ಬೇಕಪ್ಪ, ಮತ್ತ ನಮಗೇನು ಇರ್ಗೂಡ್ಬೇಕಂತ ಮಾಡ್ಯೋ ಏನ್ ನನಗೂ ನಮ್ಮನ್ನು ಸಾಯ ಹೊಡಿಬೇಕಂತ ಮಾಡಿ ಅಂತ ಹೇಳಿ ಬೈಯಾಕತ್ರು. ನೀವು ಹೋಗ್ತಿರೋ ಏನ ನಿಮ್ಮನ್ನ ನಾ ಬಡದ್ ಕೊಲ್ಲೋ ಅಂದ ಫಕೀರ್. ಅವಾಗ ಸ್ವಲ್ಪ ಜನ ಫಕೀರ್ನ ಮಾರಿ ನೋಡಕತ್ರು, ಇವೇನು ಹಿಂಗ್ ಮಾತಾಡಕತ್ತಾನ ಅಂತ ಹೇಳಿ. ಅವಾಗ ಹುಚ್ಚರ್ಗತೆ ಮಾತಾಡಬೇಡ, ಸುಮ್ ಬಾವಿ ತೆಗಿಯತ್ತಂದ್ರು. ಹೋಗ್ತಿರೋ ಇಲ್ಲೋ ಅಂತ ಹೇಳಿ ಅಲ್ಲಿದ ಒಂದು ದೊಡ್ಡದೊಂದು ಹಾರಿ ತಗೊಂಡ ಫಕೀರ್. ಮಂದಿ ಗಾಬರಿ ಆದ್ರು, ಏ ಯಾಕೆ ಯಾಕೆ ಹಿಂಗ್ಯಾಕೆ ಮಾಡಾಕತ್ತೀವಪ್ಪ ಅಂತ ಹೇಳಿ. ನೀವು ಎಲ್ಲರೂ ಮೊದಲು ಇಲ್ಲಿ ಮ್ಯಾಗ ಹೋಗ್ರಿ ಅಂದವು. ನೀವು ಯಾರು ಬಾವಿ ನಿಲ್ಲಕ್ ಹೋಗ್ಬೇಡ್ರಿ, ಎಲ್ಲರೂ ಮ್ಯಾಗ ಹೋಗ್ರಿ. ಮ್ಯಾಗ ಹೋಗ್ರಿ ಅಂತಂದ ಕೂಡಲೇ ಸ್ವಲ್ಪ ಜನ ಹಂಗ ಮ್ಯಾಗ ಹೊಂಟ್ರು. ಇನ್ ಸ್ವಲ್ಪ ಜನ ಅವು ತ್ರಾಸಾಗಿತ್ತು, ಅವಕ್ ಅಲ್ಲೇ ಕುಂತು ಬಿಟ್ಟು. ಹೋಗ್ತಿರೋ ಇಲ್ಲೋ ಅಂತ ಹೇಳಿ ಆ ಸನಿಕಿ ಬುಟ್ಟಿ ಏನ್ ಇದ್ದು ನೋಡ್ರಿ, ಅದ್ರೊಳಗ ಮಣ್ಣು ತುಂಬಿಕೊಂಡು ಅಲ್ಲಿ ಕೂತಾರು ಮಾರಿಗೆ ಗೊಜ್ಜಾಕತ್ತ ಫಕೀರ್.
ಮಾರಿ ಗೊಜ್ಜಾಕತ್ತ ತಳಗ್ ಬಿದ್ದುದು ಕಲ್ ತಗೊಂಡ ಆ ಬಾವಿ ಸುತ್ತುವಾರಿಗೆ ಯಾರು ನಿಂತಿದ್ರು ನೋಡ್ರಿ, ಅವ್ರಿಗೆಲ್ಲ ಒಗಿಲಕತ್ತ ಕಲ್. ಏ ಹೇ ಹುಚ್ಚನ ಕರ್ಕೊಂಡು ಬಂದಾರಪ್ಪ ಇವ, ಇವೇನ್ ಸೇವಕರು ಬಾವಿ ತೆಗಿಲಕ ಅಂತ ಹೇಳಿ ಹುಚ್ಚರನ್ನ ಕರ್ಕೊಂಡು ಬಂದಾರ ಹೇಳಿ ಜನ ಎಲ್ಲ ಬೈಯಾಕತ್ರು. ಯಾವ ಹುಚ್ಚನ ತಂದು ಇಲ್ಲಿ ಬಾವಿಯಾಗ ಬಿಟ್ರು ಅಂತ ಹೇಳಿ ಬೈಯಾಕತ್ರು. ಅವಾಗ ಸ್ವಲ್ಪ ಜನ ಸೈನಿಕರ ಮ್ಯಾಗ ನಿಂತದ್ ನೋಡ್ರಿ, ಏ ಏ ಒಗಿಬೇಡ ಕಲ್ಲು ಒಗಿಬೇಡ ಕಲ್ಲು ಒಗಿಬೇಡ ಅನ್ನೋದ್ರಾಗ ಅವರು ಮಾರಿಗೆ ಒಂದೆರಡು ಕಲ್ಲು ಒಗದ್ ಬಿಟ್ಟಿವ್ ಪಕೀರ. ತೆಲಿನ ಹೊಡಿತದ ಮ್ಯಾಗ ನಿಂತಾರು. ಅವು ಓಡ್ಕೋತ ಹೋಗಿ ಬಾದ್ಶಾನತಿಕ್ ಹೋದವು. ಯಾಕಂದ್ರೆ ಇವನನ್ನ ಎದುರು ಹಾಕೊಳ್ಳುವಂತ ಶಕ್ತಿ ಅಲ್ಲಿ ಯಾರಿಗಿಲ್ಲಾಗಿತ್ತು. ಯಾಕಂದ್ರೆ ಎಲ್ಲ ಇದ್ದಂತ ಜನ ದಣದಿತ್ತು. ಇವ ಅಪ್ರತಿಮ ದೇಹ ದಾಢ್ಯವನ್ನು ಹೊಂದಿದ್ದ, ಕಣ್ಣುಗಳ ಕೆಂಪಿದ್ದು, ಕೈಯ ಮೈಯ ಅವನು ದಷ್ಟ ಪುಷ್ಟ ಇತ್ತು. ಇವನು ಹಿಡಿಯುವಂತ ಸಾಮರ್ಥ್ಯನ ಅಲ್ಲಿ ಯಾರಿಗಿಲ್ಲಾಗಿತ್ತು. ಯಾಕಂದ್ರೆ ಎಲ್ಲರೂ ನಿತ್ರಾಣ ಆಗಿದ್ರು, ನೀರಿಲ್ಲ, ಊಟ ಇಲ್ಲ, ಏನಿಲ್ಲ, ಬಾವಿ ತೆಗಿಯವರು ಸೋತಿದ್ರು. ಅವಾಗ ಬಾದ್ಶಾಗ ಈ ವಿಷಯ ಮುಟ್ಟಿದ ಕೂಡಲೇ ಅವ ಯಾವ ಬಂದಾನ ನೋಡೋದ್ ನಡಿ ಅಂತ ಹೇಳಿ ಬಾದ್ಶಾನು ಕೂಡ ಓಡ್ಕೊಂತ ಬಾವಿ ಕಡೆ ಬಂದ. ಓಡ್ಕೋತ ಬಂದ, ಓಡ್ಕೋತ ಬಂದ ಕೂಡಲೇ ಅವ ಇನ್ನ ಬರ್ಲಾಕತ್ತಿದ್ದ. ಇವೆಲ್ಲ ಜನ ಹಂಗ ಮ್ಯಾಗ ನಿಂತು ನೋಡ್ಲಾತಿತ್ತು. ಸುದ್ದೆಲ್ಲ ಊರಿಗೆಲ್ಲ ಮುಟ್ಟಿ ಬಿಟ್ಟಿತ್ತು ಲಕ್ಷ್ಮೇಶ್ವರದಾಗ. ಅದೆಲ್ಲ ಮಂದಿ ಸುತ್ತವಾರಿಗೆ ಬಾವಿ ದಂಡಿ ಮ್ಯಾಗ ಮ್ಯಾಗ ನಿಂತಿತ್ತು. ನೋಡ್ರಿ, ನೀ ಮಾಡೋ 100 ಮಂದಿ ಮಾಡೋ ಕೆಲಸ ನಾ ಒಬ್ಬ ಮಾಡಿ ಮುಗಿಸ್ತಾನ ಅಂದ್ಬಿಟ್ಟಿವ್. ಸ್ವಲ್ಪ ಜನನವರು ಇದು ದೇಹ ಗಟ್ಟಿ ಐತಿ ಅಂತ ಹೇಳಿ ಎತ್ತರ ಮಾತಾಡ್ಲತ್ತೈತಿ ಬೇಡ ಅಂತ ಹೆಂಗ ಅವರು. ಅವಾಗ ನೀವು ಮಾಡೋ ಕೆಲಸ ನಾ ಒಬ್ಬ ಮಾಡ್ತಾನಂತ ಹೇಳಿ ಬಡ ಬಡ ಒಂದು ಹಾರಿ ತಂದು ಎಲ್ಲಾ ಕಡೆ ಜೋರಂಗೆ ಗುದ್ದಲಾಕ ಚಾಲು ಮಾಡಿದ. ಹೆಂಗಂಗ ಜೋರ್ ಜೋರ್ ಗುದ್ದುತ್ತಿದ್ದಲ್ಲ ಹಂಗಂಗ ಕಲ್ಲೆಲ್ಲ ಧಡಲ್ ಧಡಲ್ ಅಂತ ಸಿಡಿಲಾಕತ್ತು. ಮಂದಿ ನಿಬ್ಬೆರಗಾಗಿ ಹೋಯ್ತದ, ಏನ್ ಇವನ ಕೈಯಾಗ ಎಂತ ಶಕ್ತಿ ಐತಪಾ ಅಂತ ಹೇಳಿ. ಎಲ್ಲಿ ಹಾರಿ ತಗೊಂಡ್ ಒಂದು ಬಡಿತಿದ್ದ ಅಲ್ಲಿ ಧಡಲ್ ಅಂತ ಹೇಳಿ ಏನಪ್ಪಾ ಅಂತಂದ್ರ ಆ ಮದ್ದು ಗುಂಡುಗಳು ಹೆಂಗ್ ಸಿಡಿತಲ್ಲ ಹಂಗ ಸಿಡಿಲಕೈತು. ಸಿಡಿಲಕೈತು. ದೊಡ್ಡ ದೊಡ್ಡ ಬಂಡೆಗಲ್ಲಗಳನ್ನ ಹಾರಿಸಿ ಮ್ಯಾಗ ಒಗಿತಿದ್ದ. ಮ್ಯಾಗ ಹೋಗದ ಒಂದೇ ಒಂದು ದೊಡ್ಡದಾದ ಹಾರಿ ತಗೊಂಡು ನಟ್ಟ ನಡಬರಕ ಒಂದು ಗುದ್ದಿ ಬಿಟ್ಟ. ಏನು ದಡಲ್ಲತ್ತ ಸಿಡಿತಲ್ರಿ. ಆ ಸಿಡದ ಏಟಿಗೆ ಭೂಮಿಯಾಗಿಂದ ನೀರು ಬಳ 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 ಅಂತ ಮ್ಯಾಗ ಸಿಡದು ಬಂದ್ಬಿಟ್ಟು ಕಾರಂಜಿಗಿತೆ. ಮಂದಿ ಎಲ್ಲರೂ ಗಾಬರಿಯಾಗಿ ದೂರ ಸರದು ಬಿಟ್ರು. ಯಪ್ಪ, ಇವ ಸಾಮಾನ್ಯ ಮನುಷ್ಯ ಅಲ್ಲ, ಇವ ಯಾರೋ ಬ್ಯಾರೇನ ಅದಾರೋ ಅಂತ ಹೇಳಿ ತಿಳ್ಕೊಂಡು ಬಿಡ್ತಾವ. ಇಷ್ಟ ಈ ಕ್ರಿಯೆ ನಡೆದಿತ್ತು. ಬಾದ್ಶಾನು ಬಂದ ಮ್ಯಾಗ ನಿಂತು ನೋಡಿದ. ಇದೇನಿದು ವಿಚಿತ್ರ, ಎಂತಹ ಇದು ಘಟನೆ ಅದು. ಸಾವಿರಾರು ಜನ ಕೆಲಸ ಮಾಡ್ಲಿಕ್ಕತ್ತಿದ್ರು, ಒಂದ್ ಸ್ವಲ್ಪ ಏನು ಇದು ಕೆಲಸ ಆಗಿಲ್ಲಾಗಿತ್ತು ಬಾವಿ ತೆಗೆದು. ಇವ್ ಒಬ್ಬ ಬಂದು ಹಿಂಗೆಲ್ಲ ಹಾರಿ ಹಾಕಿ ಸಿಡಿಸಿ ನೀರ ತಂದು ಬಿಟ್ಟಲ್ಲಪ್ಪ ಅಂತ ಹೇಳಿ ದಿಗ್ಭ್ರಾಂತ ಆದ.
ದಿಗ್ಭ್ರಾಂತ ಆದ. ಹೆಂಗಂಗ ಆ ಫಕೀರ ಕಟ್ಟಿ ಏರಿ ಮ್ಯಾಗ ಬರ್ತಿದ್ದ, ಅವನ ಪಾದ ಇಟ್ಟಂಗ ಇಟ್ಟಂಗ ಪಾದದ ಅಡಿಯಲ್ಲಿ ಆ ಗಂಗಾ ಮಾತೆ ಅವನ ಪಾದ ತೊಳಿತಾ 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 ಮ್ಯಾಗ ಬರ್ತಿದ್ದಳು. ಎಷ್ಟು ಅದ್ಭುತವಾದ ಸನ್ನಿವೇಶ. ನೀರು ಇಲ್ಲಾರ್ದ ಸಾಯುವಂತಹ ಜನ ನೀರು ಕಂಡ ಹರ್ಷ ಹೆಂಗ ಅವರ ಮನಸ್ಸಿನೊಳಗೆ ಚಿಮ್ಮಿತ್ತು ಅಂತಂದ್ರೆ, ಹೆಂಗ ನೀರು ಚಿಮ್ಮಿತ್ಲ ಹಂಗ ಅವ್ರ ಮನಸ್ಸಿನೊಳಗ ಸಂತೋಷ ಚಿಮ್ಮಿತ್ತು, ಹರ್ಷ ಚಿಮ್ಮಿತ್ತು. ಪಾದ ತೊಳಿತ ಗಂಗಾ ಮಾತೆ ಮ್ಯಾಗ ಬಂದಳು. ಫಕೀರನ ಮುಖ ಬಾದಶಹ ನೋಡಿದ, ದಿಟ್ಟಿಸಿ ನೋಡಿದ, ಕಣ್ಣೆಲ್ಲ ಕೆಂಪು ಲಾಲಿದ್ದು. ದೇಹ ಅಪ್ರತಿಮ ದೇಹದಾಢ್ಯವನ್ನು ಹೊಂದಿದ್ದ ಫಕೀರ. ಮೈ ಮ್ಯಾಗ ಹಸಿರು ಬಟ್ಟೆ, ತಲೆಗೆ ಹಸಿರು ಪೇಟ ಸುತ್ತಿದ್ದ. ಆದ್ರ ಹಣಿ ಮ್ಯಾಗ ವಿಭೂತಿ ಮತ್ತು ಕುಂಕುಮ ಬಂದ್ಬಿಟ್ಟಿತ್ತು. ಇವ ಏನಪ್ಪಾ ಬಾದಶಾ ಗಾಬರಿ ಆಗ್ಬಿಟ್ಟ. ಇವ ಫಕೀರ್ ಅದಾನಂದ್ರಿ, ಮತ್ ಈಗ ನೋಡ್ರ ಹಣಿ ಮ್ಯಾಗ ವಿಭೂತಿ ಕುಂಕುಮ ಎಲ್ಲಾ ಬಂದ್ಬಿಟ್ಟೈತಿ, ಇವು ಮಹಾಪುರುಷನೇ ಇರಬಹುದು ಅಂತ ಹೇಳಿ, ಯಾರು ಮಹಾತ್ಮನೇ, ನೀನ್ ಯಾರು? ನಾನ ಲೋಕ ಕಲ್ಯಾಣಾರ್ಥವಾಗಿ, ಈ ನಾಡಿನ ಕಲ್ಯಾಣಾರ್ಥವಾಗಿ, ಜನರ ಕಷ್ಟಕ್ಕಾಗಿ ಏನಪ್ಪಾ ಅಂತಂದ್ರೆ ನಾನು ಪರಿಪರಿಯಾಗಿ ಜನರಿಗೆ ಕಾಟವನ್ನ ಕೊಟ್ಟು ಜನರಿಗೆ ಒಳ್ಳೇದಾಗಲಿ ಅಂತ ಹೇಳಿ ಕೆಲಸ ಮಾಡ್ಕೊಂಡೇನೆ ವಿನಃ ನಂದ ಸ್ವಾರ್ಥ ಏನಿಲ್ಲಪ್ಪ ಅಂತ ಹೇಳಿ ಅಂಗಲಾಚಿ ಬೇಡ್ಕೊಂಡ ಬಾದ್ಶಾ. ಅವಾಗ ಈ ಫಕೀರ ಅಂತಾನೆ, ಬಾದ್ಶಾಹ ಅಂಕುಶ್ ಖಾನ, ನೀನು ಮಾಡಿದ್ದು ಸರಿ ಐತಿ, ಆದ್ರೆ ಒತ್ತಾಯದ ಮೇರೆಗೆ ಶಿಕ್ಷೆಯನ್ನ ಕೊಟ್ಟ ಏನು ನೀ ಕೆಲಸ ಮಾಡ್ಸಲತ್ತಿದಿಲ್ಲ, ಇದು ತಪ್ಪು. ನೀನು ಅಲ್ಲಾನ ನೆನೆಸಿದ್ರ, ಸೋಮೇಶ್ವರನನ್ನ ನೀನ್ ನೆಲೆಸಿದ್ರ ಅವರು ನಿನ್ನ ಕೆಲಸವನ್ನ ಸಲೀಸಾಗಿ ಮಾಡ್ತಿದ್ರು. ಜನ ಇಲ್ಲಿ ಕಷ್ಟವನ್ನ ಅನುಭವಿಸಿ ಅನುಭವಿಸಿ ದಿನಾಲೂ ದೇವಸ್ಥಾನದ ಮುಂದೆ ಬಂದ ಕುಂತ ನನ್ನ ಕರಿತಿದ್ರಪ್ಪ, ಅದಕ್ಕೆ ನಾನು ಬರಬೇಕಾಯ್ತು ಅಂತ ಹೇಳಿ ತನ್ನ ರೂಪವನ್ನ ಬದಲಿಸಿಬಿಟ್ಟ. ಫಕೀರಿದ್ದಾವ ಹೋಗಿ ಕಾವಿ ಬಟ್ಟೆಯನ್ನ ಏನಪ್ಪಾ ಅಂದ್ರ ತೊಟ್ಟಂತಹ, ಹಸಿರು ಪೇಟವನ್ನ ಸುತ್ತಂತಹ, ಅವಾಗ ಹಣಿ ಮ್ಯಾಗ ವಿಭೂತಿ ಕುಂಕುಮ ಎಲ್ಲ ಬಂದ್ಬಿಟ್ಟಿತ್ತು, ಕೈಯೊಳಗ ಚಪಕೊಡಲಿ ಬಂದ್ಬಿಟ್ಟಿತ್ತು. ಮೌನೇಶ್ವರನ ರೂಪ ತಾಳಿಬಿಟ್ಟಿದ್ದ, ಮೌನೇಶ್ವರನ ರೂಪ ತಾಳಿಬಿಟ್ಟಿದ್ದ. ಮೌನೇಶ್ವರನನ್ನು ನೋಡಿದ ಜನ ಅದಾಗಲೇ ಒಮ್ಮೆ ಪಿಡ್ಡವನನ್ನ ಬದುಕಿಸಲಾಕ ಮೌನೇಶ್ವರನ ಬಂದಿದ್ದ ಆ ರೂಪವನ್ನ ನೋಡಿತ್ತ ಜನ. ನೋಡಿದವ್ರೆ, ಆಹಾ ಮೌನೇಶ್ವರ, ನಮ್ಮ ಸಾವು ಬರಬಾರ್ದಂಗ ನಮ್ಮನ್ನು ಬದುಕ್ಸಲಾಕ ಮತ್ತ ನೀ ಇನ್ನೊಮ್ಮೆ ನಮಗ ಭೂಮಿಗಿಳದ ಏನಪ್ಪಾ ಅಂದ್ರ ಬಂದಂತ ಭಗವಂತ ನೋಡಪ್ಪ ನೀನು ಅಂತ ಹೇಳಿ ಎಲ್ಲರೂ ಮೌನೇಶ್ವರನ ಕಾಲ ಮ್ಯಾಗ ಎರಗಿಬಿಟ್ರು.
ಜೈಕಾರ ಹಾಕ್ಲಕತ್ರು, ಮೌನೇಶ್ವರ ಜೈ ಮೌನೇಶ್ವರ ಜೈ ಅಂತೇಳಿ ಜೈಕಾರ ಹಾಕಕತ್ರು. ನೋಡ್ರಿ, ಹಿಂದೂ ಮುಸ್ಲಿಂ ಎಲ್ಲಾ ಜನರಿದ್ರು, ಎಲ್ಲರೂ ಮೌನಾದ್ದೀನ್ ಜೈ ಮೌನಾದ್ದೀನ್ ಜೈ ಅಂತ ಹೇಳಿ ಅವರು ಅಂತಿದ್ರು. ಬಾದಶಹ ಅಂದ, ಆಹಾ ಪರಮಾತ್ಮ, ಈ ಭಕ್ತರ ಕಷ್ಟಗಳನ್ನು ಉದ್ಧಾರ್ಸಕ ಅಲ್ಲ ಆಗ್ಲಿ ಶಿವ ಆಗ್ಲಿ ಯಾರಾದರೂ ಬರಲೇಬೇಕು, ನಮಗ್ ಬಂದ ನನ್ನ ಈ ಸಾಮ್ರಾಜ್ಯವನ್ನ ಉದ್ಧಾರ ಮಾಡಕ ನೀನು ಬಂದಿದೀಯ, ಬಹಳ ಸಂತೋಷ ಆಯ್ತು, ನನ್ನ ತಪ್ಪನ್ನ ಕ್ಷಮಿಸು ಅಂತ ಹೇಳಿ ಅವನೂ ಕೂಡ ಮೌನೇಶ್ವರನ ಕಾಲ ಮ್ಯಾಗ ಎರಗಿದ. ಎಲ್ಲರೂ ಬಹಳ ಸಂತೋಷದಿಂದ ಏನಪ್ಪಾ ಅಂತಂದ್ರ ಆ ರಾಜ ಕುಂಡು ಕುಂತ ಅಡ್ಡಾಡುವಂತಹ ಅದೇನ ಪಲ್ಲಕ್ಕಿ ಇರ್ತೈತ್ ನೋಡ್ರಿ, ಅದನ್ನ ತಗೊಂಡು ಬಂದ್ರು. ಮೌನೇಶ್ವರ ಇದ್ರೊಳಗ್ ಕುಂಡು ಆ ಸ್ಥಾನಕ್ಕೆ ಹೋಗುನು, ಅಲ್ಲಿ ಏನಪ್ಪಾ ಅಂತಂದ್ರ ನಾನು ನಿನ್ನ ಪಾದ ಪೂಜೆನ ಮಾಡ್ತೀನಿ, ನಮ್ಮ ಸತ್ಕಾರವನ್ನ ನೀನು ತೆಗೆದುಕೊಂಡು ಹೋಗ್ಬೇಕು ಅಂತ ಹೇಳಿ ಬಾದ್ಶಾ ಬಿಡ್ಕೊಂಡ. ಮೌನೇಶ್ವರ ನೋಡ್ರಿ, ಬ್ಯಾಡ ಬ್ಯಾಡ ಬಾದ್ಶಾ, ನನಗದೇನೂ ಬೇಡ, ನಾನು ಮತ್ತೆ ಬ್ಯಾರೆ ಕಡೆ ಹೋಗ್ಬೇಕಾಗೈತಿ, ನಾನು ಹೋಗ್ತೀನಿ ಅಂತ ಹೇಳಿ ಆ ಮೌನೇಶ್ವರ ಅಂದ. ಇಲ್ಲ, ನೀ ನನ್ನ ಆಸ್ಥಾನಕ್ಕೆ ಬರಲೇಬೇಕು, ಯಾಕಂದ್ರ ನಮ್ಮ ಈ ನನ್ನ ಏನ ಸೀಮೆಯಲ್ಲಿ ಬರುವಂತಹ ಈ ಪ್ರದೇಶ ಐತಿ, ಈ ಪ್ರದೇಶದ ಉದ್ಧಾರಕ್ಕಾಗಿ ನೀನು ಬಂದಿದೀಯ ಅಂದ್ರ ನಾ ಹಂಗ ಹೆಂಗ್ ಕಳಿಸ್ಕೊಡಕ್ಕಾಗ್ತೈತಿ? ನನ್ನ ಸೇವೆಯನ್ನ, ನನ್ನ ಅತಿಥಿ ಸತ್ಕಾರವನ್ನ ನೀನು ತಗೊಂಡೇ ಹೋಗ್ಬೇಕು ಅಂತ ಹೇಳಿ ಅಷ್ಟೇ ವಿನಮ್ರದಿಂದ ಅವನು ಕೂಡ ಬೇಡ್ಕೊಂಡ. ಆಯ್ತು, ಒಲ್ಲದ ಮನಸ್ಸಿನಿಂದ ಹೂ ಅಂದಂಗ ಮಾಡಿ ಮೌನೇಶ್ವರನು ಅದರೊಳಗೆ ಕುಂತ ಆಸ್ಥಾನದ ಕಡೆ ಹೋದ. ಆಸ್ಥಾನದೊಳಗೆ ಎಲ್ಲ ಸಕಲ ಗೌರವಗಳನ್ನ ಮರ್ಯಾದೆಗಳನ್ನ ನೀಡಿ ಸಿಂಹಾಸನದ ಮ್ಯಾಗ ಕುಂಡು ಅಂತ ಹೇಳಿ ಬಾದ್ಶಾ ಅಂದ ಕೂಡಲೇ ಮೌನೇಶ್ವರ ಬಹಳ ಚಂದ ಬಾದ್ಶಾಗ ತನ್ನ ಅನುಭವವನ್ನ, ತನ್ನ ಆ ಜನರ ಲೋಕ ಕಲ್ಯಾಣಕ್ಕಾಗಿ ಅಥವಾ ಪ್ರಜೆಗಳ ಕಲ್ಯಾಣಕ್ಕಾಗಿ ಏನ್ ಹೇಳ್ಬೇಕಲ್ಲ ಆ ತತ್ವ ಬೋಧನೆಯನ್ನ ಬಾದ್ಶಾಗ ಅವ ಮಾಡ್ತಾನ ಮೌನೇಶ್ವರ. ಅದನ್ನ ಏನಪ್ಪಾ ಅಂತಂದ್ರ ಆ ಸಿಂಹಾಸನ ಮ್ಯಾಗ ನಾನು ಸನ್ಯಾಸಿ ಆದವ, ಅದ್ರ ಮ್ಯಾಗ ಕೂಡೋದು ಅದು ಅಷ್ಟು ಸರಿ ಅಲ್ಲ, ನನಗೆ ಸಿಂಹಾಸನದ ಮ್ಯಾಗ ವ್ಯಾಮೋಹ ಇಲ್ಲ, ನಿನಗೂ ಸಿಂಹಾಸನದ ಮ್ಯಾಗ ವ್ಯಾಮೋಹ ಬ್ಯಾಡ, ಎಲ್ಲಿ ತಕ ನೀ ಇರ್ತಿ ಅಲ್ಲಿ ತಕ ಪ್ರಜೆಗಳನ್ನ ಉದ್ಧಾರ ಮಾಡು. ಈಗ ಹೆಂಗ ಅವರಿಗೆ ಸಲುಲಾತಿದಿಲ್ಲ ಅಷ್ಟೇ ಪ್ರೀತಿಯಿಂದ ನಿನ್ನ ಮಕ್ಕಳಂತ ಹೇಳಿ ಅವರಿಗೆ ಸಲುವು ಅಂತ ಹೇಳಿ ತನ್ನ ತತ್ವ ಬೋಧನೆಯನ್ನ ಮಾಡಿ ಅಲ್ಲಿಯ ಜನರಿಗೆಲ್ಲ ಆಶೀರ್ವಾದ ಮಾಡಿ ಮೌನೇಶ್ವರ ಏನಪ್ಪಾ ಅಂತಂದ್ರ ಅಲ್ಲಿಂದ ಪಾದವನ್ನ ಕಿತ್ತು ಬೇರೆ ಕಡೆ ಸಂಚಾರಕ್ಕೆ ಹೊಂಟ. ಹೋಗುವಾಗ ಮೌನೇಶ್ವರ ಒಂದು ಮಾತು ಹೇಳ್ತಾನ ಬಾದ್ಶಾಗ, ನೋಡು ನಿನ್ನಿಂದ ಒಂದು ಸೇವೆ ಆಗಬೇಕು, ಆ ಸೇವೆಯನ್ನ ನಾನು ಅವಕಾಶ ಬಂದಾಗ ನಿನಗೆ ತಿಳಿಸ್ತೀನಿ, ಆ ಸೇವೆಯನ್ನ ನೀನು ಮಾಡಬೇಕು ಅಂದಾಗ ಬಾದ್ಶಾಹ ಅತೀ ಸಂತೋಷದಿಂದ ಅದನ್ನ ಒಪ್ಪಗೋತಾನ. ಹಂಗಾದ್ರೆ ಮುಂದಿನ ಭಾಗದಲ್ಲಿ ಅದು ಯಾವ ಸೇವೆ ಆಗ್ತೈತಿ, ಏನಾಗ್ತೈತಿ ಅನ್ನುವಂಥ ವಿಚಾರವನ್ನ ನಾನು ಮತ್ತೆ ಸಂಪೂರ್ಣವಾಗಿ ನಿಮಗೆ ತಿಳಿಸ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ.